ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Star Chandru ಅಬ್ಬರದ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಇಂದು ಕೆಆರ್ ನಗರದ ವಿವಿಧ ಹಳ್ಳಿಗಳಲ್ಲಿ Star Chandru campaign ಮಾಡಲಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ Star Chandru ಭರ್ಜರಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಮಿಂಚಿನ ಸಂಚಾರ, ಹಳ್ಳಿ ಹಳ್ಳಿಗೆ ತೆರಳಿ ಕ್ಯಾಂಪೇನ್ ಮಾಡ್ತಿದ್ದಾರೆ. ಇವತ್ತು ಕೆಆರ್ ನಗರಕ್ಕೆ ಹೋಗ್ತಾರೆ. ಅಲ್ಲಿ ಕೆಆರ್ ನಗರ ಶಾಸಕ ಡಿ ರವಿಶಂಕರ್ ನೇತೃತ್ವದಲ್ಲಿ ಈ ಪ್ರಚಾರ ನಡೆಯುತ್ತೆ. 17 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ Star Chandru ಅಬ್ಬರ ಇವತ್ತು. ವೆಂಕಟರಮಣೇಗೌಡ ಅಂದರೆ ಪ್ರೀತಿಯಿಂದ Star Chandru ಅಂತ ಕರೀತಾರೆ ಅವ್ರನ್ನ. ಇವತ್ತು 17 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಅಂದರೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಚಾರವನ್ನು ಕೈಗೊಳ್ತಾರೆ. ಶಾಸಕ ರವಿಶಂಕರ್ ಅವರಿಗೆ ಸಾಥನ್ನು ಕೊಡ್ತಾರೆ. ಹೋದ ಕಡೆಯಲ್ಲೆಲ್ಲ ಭರ್ಜರಿ ಸ್ವಾಗತ ಸಿಗ್ತಾ ಇದೆ. ತೆರೆದ ವಾಹನದಲ್ಲಿ ಪ್ರಚಾರ ಮಾಡ್ತಾರೆ, ಪಾದಯಾತ್ರೆ ಮೂಲಕ ಹೋಗ್ತಾರೆ, ಮಹಿಳೆಯರು ಕುಂಭ ಹೊತ್ತು ಮೆರವಣಿಗೆ ಮಾಡೋ ಮೂಲಕ ಅವ್ರನ್ನ ಬರಮಾಡ್ಕೊಳ್ತಾರೆ. ಭಾರೀ ಸಡಗರ ಸಂಭ್ರಮ. Star Chandru ಅವರು ನಮ್ಮ ಗ್ರಾಮಕ್ಕೆ ಬರ್ತಿದ್ದಾರೆ ಅಂತಂದರೆ ಜನ ಕಿಕ್ಕಿರಿದು ತುಂಬ್ತಾ ಇದ್ದಾರೆ. ಬೈಕ್ ರ್ಯಾಲಿ ಏನು, ಯುವಕರು ಸಾಥ್ ಕೊಡ್ತಾ ಇರೋದೇನು, ಇಡೀ ಗ್ರಾಮಕ್ಕೆ ಗ್ರಾಮವೇ Star Chandru ಪರವಾಗಿ ನಿಲ್ತಾ ಇದೆ. ಅವ್ರಿಗೆ ಹಾರ ತುರಾಯಿಗಳು ಹಾಕೋದೇನು, ಅದ್ಧೂರಿಯಾಗಿ welcome ಮಾಡೋದೇನು, Star Chandru ಅವ್ರಿಗೆ ನಾವು ಆಶೀರ್ವಾದ ಮಾಡ್ತೀವಿ, ಈ ಬಾರಿ ಅವ್ರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ, ಈ ರೀತಿಯಾದಂಥ ಅಭಿಪ್ರಾಯಗಳು Star Chandru ಅವರು ಮತ ಕೇಳುವಂತಹ ಸಂದರ್ಭದಲ್ಲಿ ವ್ಯಕ್ತವಾಗ್ತಾ ಇದ್ದಾವೆ. ಅವರು ಕೂಡ ಅದೇ ವಿಶ್ವಾಸದಲ್ಲಿದ್ದಾರೆ. ಇವತ್ತು ಕೆಆರ್ ನಗರದ ವ್ಯಾಪ್ತಿಯ 17 ಗ್ರಾಮ ಪಂಚಾಯಿತಿಗಳಲ್ಲಿ Star Chandru ಅವರ ಅಬ್ಬರ ಜೋರಾಗಿರುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಜನ ಸಾಗರೋಪಾದಿಯಲ್ಲಿ ಸೇರ್ತಾ ಇದ್ದಾರೆ. Star Chandru ಮನೆ ಮನೆಗೆ ತೆರಳಿ ನೋಡಿ, ಅದರಲ್ಲೂ chaluvaraya swamy ಆಗಿರ್ಬೋದು, ರವಿಕುಮಾರ ಗಣಿಗ ಆಗಿರ್ಬೋದು, ಅಲ್ಲಿ ಮಳವಳ್ಳಿ ಶಾಸಕರಾಗಿರ್ಬೋದು ನರೇಂದ್ರ ಸ್ವಾಮಿ, ಎಲ್ಲರೂ ಕಾಂಗ್ರೆಸ್ನ ಶಾಸಕರು, ನಾಯಕರು, ಮಾಜಿ MLAಗಳು ಅವ್ರಿಗೆ ಸಾಥನ್ನು ಕೊಡ್ತಿದ್ದಾರೆ. ಒಂದು ರೀತಿ ಆನೆ ಬಲ ಕಂಪ್ಲೀಟ್ ಆಗಿ ಅವ್ರಿಗೆ ಬೆಂಬಲ ಸಿಗ್ತಾ ಇದೆ. ಆಮೇಲೆ ತಮ್ಮ ಸರ್ಕಾರದ ಗ್ಯಾರಂಟಿಗಳನ್ನು ಜನರ ಮುಂದೆ ಇಟ್ಟು ತಮ್ಮ ವೈಯಕ್ತಿಕ ಕೆಲವೊಂದಿಷ್ಟು ಸಹಾಯಗಳನ್ನು ನೆನಪಿಸಿ ಜನರಲ್ಲಿ ಮತವನ್ನು ಕೇಳ್ತಾ ಇದ್ದಾರೆ Star Chandru. ಈ ಬಾರಿ ಜಿದ್ದಾಜಿದ್ದಿ ಅಖಾಡ Mandya, ಕುಮಾರಸ್ವಾಮಿ ವರ್ಸಸ್ Star Chandru. ಅದರಲ್ಲೂ ಮಹಿಳಾ ಮಣಿಗಳು ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹೋದ ಕಡೆಯಲ್ಲೆಲ್ಲ ಕೆಲವೊಂದಿಷ್ಟು ಭರವಸೆಗಳನ್ನು Star Chandru ಕೊಡ್ತಾ ಇದ್ದಾರೆ. ನಿಮಗೇನಾಗಬೇಕು, ನಾನು MP ಆದರೆ ನಿಮ್ಮ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತೀನಿ ಅಂತ. ಅಲ್ಲಲ್ಲಿ ಗ್ರಾಮಗಳಲ್ಲಿ ಹೋಗಿ ಒಂದು ಪ್ರಚಾರ ಸಭೆಯನ್ನು ಮಾಡಿ ಜನರನ್ನು ಉದ್ದೇಶಿಸಿ ಮಾತನಾಡಿ, ನಾವು ಅಧಿಕಾರಕ್ಕೆ ಬಂದರೆ, ಅಂದರೆ MP ಆಗಿ ಆಯ್ಕೆ ಆದರೆ ನಿಮ್ಮ ಗ್ರಾಮಕ್ಕೆ ಸೌಲಭ್ಯಗಳನ್ನು ಮಾಡ್ತೀನಿ, ಈ ರೀತಿಯಾಗಿ ನಂಬಿಕೆ ಮೂಲಕ ಮತವನ್ನು ಸೆಳೀತಾ ಇದ್ದಾರೆ Star Chandru.
ಸ್ವಲ್ಪ ಮುಂದೆ ಇರಪ್ಪ. ನಮ್ಮ ಗ್ರಾಮಕ್ಕೆ ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ.